ಈ ಪಾತಾಳದ ಕೆಳಪಾದ, ಲೋಕದ ಮೇಲೆ ಉತ್ತಮಾಂಗ, ಬ್ರಹ್ಮಾಂಡವೇ ಬ್ರಹ್ಮಾಂಡವೇ ಮುಕುಟ, ಗಗನವೇ ಮುಖ, ಚಂದ್ರಗ್ನಿಗಳೇ ನೇತ್ರ, ದೇಶ ದಿಕ್ಕುಗಳೇ ದೇಶ ದಿಕ್ಕುಗಳೇ ಬಾಹುಗಳು, ಭಗವತೋಕಾಶವೇ ಶರೀರ, ಏ ತರುಗಳೇ ತಲೆಯ, ಶೂನ್ಯ ಕರಸ್ಥಲ ಲಿಂಗ, ನಕ್ಷತ್ರವೇ ಪುಷ್ಪ, ನಿತ್ಯವೇ ಪೂಜೆ, ಬೆಳದಿಂಗಳೇ ವಿಭೂತಿ, ಪಂಚ ಬ್ರಹ್ಮವೇ ಪಂಚಾಕ್ಷರ, ತತ್ವಗಳೇ ಜಪಮಾಲೆ, ತತ್ವಗಳೇ ಜಪಮಾಲೆ, ವೇದವೇ ದಂಡ, ಸಮುದ್ರವೇ ಕಮಂಡಲ, ವೇದ ಗಮನವೇ ವಾಕ್ಯಜ್ಞಾನ, ಪುತ್ರಿಯೇ ಉಪದೇಶ, ಪೃಥ್ವಿಯೇ ಸಿಂಹಾಸನ, ದಿನ ರಾತ್ರಿಯೇ ಅರಮನೆ, ಅರಮನೆ, ಶಿವನಾಮವೇ ಅರಮನೆ, ಶಿವಜ್ಞಾನವೇ ಐಶ್ವರ್ಯ, ನಿರಾಳವೇ ತೃಪ್ತಿ. ಅಂತಹ ಚೈತನ್ಯವುಳ್ಳ, ಅಂತಹ ಚೈತನ್ಯವುಳ್ಳ ಆ ಲಿಂಗ ಮೂರ್ತಿ ಎನಿಸಿಕೊಂಡಂತಹ ಆ ಮಂಜುನಾಥೇಶ್ವರನ ಹರಿದಾವರೆಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಿದ್ದೇನೆ. ಹರ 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 ಹರ. ಹೇ ಮೃತ್ಯುಂಜಾಯ ರುದ್ರಾಯ ನೀಲಕಂಠಾಯ ಓಂ ಶಂಭುವೇ ನಮಃ. ಹೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಮಹಾದೇವಂ ಮಹೇಶನಂ ಮಹೇಶ್ವರ ಉಮಾಪತೆ ಮಹಾದೇವ ಗುರುವಂದೇ ಮಹಾಭಯಂ ನಿವಾರಣಂ. ಆದಿಯಾಗಿ ಯಾವಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಯಾವಯ ಈ ಸುಕ್ಷೇತ್ರದಲ್ಲಿ, ಯಾವಯ ಈ ಸುಕ್ಷೇತ್ರದಲ್ಲಿ ನೆಲೆಗೊಂಡಂತಹ ಶಿವನ ಆತ್ಮಲಿಂಗವಂತೆ ಗೋಚರಿಸುತ್ತಿರುವ ಅಗೋಚರನಾಗಿ, ಅಗಮ್ಯನಾಗಿ, ಆ ಪ್ರತಿಮನಾಗಿ ಕಂಗೊಳಿಸುತ್ತಾ ಯಾವಯ್ಯ ನೆಲೆಸಿರುವಂತಹ ಆ ಮಂಜುನಾಥೇಶ್ವರನಿಗೆ ಅವರಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಿದ್ದೇನೆ. ಹೇ ದೇವಾ, ಹೇ ಶಂಭುವೇ, ಕಂಠೇಶ್ವರನಾಗಿ, ಗಂಗಾಧರೇಶ್ವರನಾಗಿ, ಶ್ರೀಕಂಠೇಶ್ವರನಾಗಿ, ಕಣ್ಣಿಗೆ ಉರಿಗಣ್ಣು, ಕಿವಿಗೆ ಚೌಕಲಿ ಮುತ್ತು, ಹೇ ಕರಳಿಗೆ ಶಿವದಾರ, ಕುತ್ತಿನ ಹಿಜಾರ, ಹಸಿರೊಳಗೆ ಅತಿನಾದ ಕಟ್ಟು ಬಂಗಾರದ ಮುರಿಯ ಬಾರಿಸೋ ಕಲ್ಲ, ಹತ್ತಿ ಕಂಠ ಗರಳು ಕಂಠ ಕಲ್ಲ ಪಂಡಿತ, ಕಲ್ಲ ಪಂಡಿತ, ನವರತ್ನದ ಕೊರಳಿಗೆ ಸಿರುಮಾಲೆ, ಗಜದ ವೀರೇಶ್ವರ ವಾಹನವನ್ನೇರಿಕೊಂಡು ಕರ್ಣಿ ಕೈತಾಳ, ಕರ್ಣಿ ಕೈತಾಳ, ಆಗುಟೆ ಮಿನ್ನಿಕಾಳೆ ಕಣ್ಣಿಕಾಳೆ ಗುಡುಗುಡು ಗುಟ್ಟೊತ್ತ ದಿಕ್ಪಾಲಕರನ್ನು ಪ್ರಶ್ನೆ ಮಾಡಿ ಜನ ಹೊಟ್ಟೆಂಬಡಗಿದು ಯಾವಯ ಯಾವಯ ಪರಮಾತ್ಮನು, ಯಾವಯ ಪರಮಾತ್ಮನು ಲೋಕದ ಈ ಭುವನ ಭೂಮಂಡಲಕ್ಕೆ ಬಂದು ಬಿಟ್ಟು, ಈ ಭುವನ ಭೂಮಂಡಲಕ್ಕೆ ಬಂದು ಬಿಟ್ಟು ನಿಜ ರೂಪವನ್ನು ತೋರದೆ ಲಿಂಗಮಯನಾಗಿ ಅವತರಿಸಿದಂತಹ ಲಿಂಗ ಸ್ವರೂಪಿಣಿಯಾದಂತಹ ಯಾವಯ ಮಂಜುನಾಥೇಶ್ವರ. ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಎಂಬುವುದು, ಓಂ ನಮಃ ಶಿವಾಯ ಎಂಬುವುದು ಷಡಾಕ್ಷರಿಯ ಮಂತ್ರವಯ್ಯ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಇದು ಪಂಚಾಕ್ಷರಿಯ ಮಂತ್ರವಯ್ಯ. ಇಂತಹ ಶಿವ ಪಂಚಾಕ್ಷರಿಯ ಮಂತ್ರವು ಜಪಿಸಿದರೆ, ಸ್ಮರಿಸಿದರೆ, ಆರಾಧಿಸಿದರೆ ಈ ಮಾನವನು ಮಾಡಿದಂತಹ ಪಾಪ ಕರ್ಮಗಳು ನಶಿಸಿ ಹೋಗಿ ಅನಂತ ಕೋಟಿ ಪುಣ್ಯವು ಲಭಿಸುವುದು ದೇವ. ಇಂತಹ ಯಾವಯ ಉಳ್ಳವರು ಶಿವಾಲಯನ್ನು ಮಾಡುವರಯ್ಯ, ಉಳ್ಳವರು ಶಿವಾಲಯನ್ನು ಮಾಡುವರಯ್ಯ. ನಾನೇನು ಮಾಡುವನು ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲವಯ್ಯ, ಎನ್ನ ಕಾಲೇ ಎನ್ನ ದೇಹವೇ ದೇಗುಲವಯ್ಯ. ಶಿರವನ್ನ ಕಳಸ ಎಂದು ನನ್ನ ಮನದಾಳದಲ್ಲಿ ಇಟ್ಟುಕೊಂಡು ಇವರಿಗೆ ಗುರು ರೂಪದಲ್ಲಿ ಆ ಪರಮಾತ್ಮನ ಸೇವೆ ಮಾಡುವಂತಹ ಅವಕಾಶವನ್ನು ಕೊಟ್ಟಂತಹ ಯಾವ ಈ ಮಾನವ ಧರ್ಮಕ್ಕೆ, ಮಾನವ ಧರ್ಮ ಪವಿತ್ರವಾದಂತಹ ಧರ್ಮ. 29 ಕೋಟಿ ಜೀವರಾಶಿಗಳನ್ನು ತ್ಯಜಿಸಿ ಕೊನೆಗೆ ಮಾನವ ಜನ್ಮವು ಕೈಗೆತ್ತಿಕೊಂಡಾಗ ಈ ಮಾನವ ಮಾನವನಾಗಿ ಬಾಳಬೇಕಯ್ಯ.
ಮಾನವ, ನೀನು ಮಾನವನಾಗಿ ಬಾಳಬೇಕು. ಇಹ ಲೋಕದಲ್ಲಿ ನೀನು ಮಾಡಿ ಇಟ್ಟಂತಹ ಯಾವುದಯ್ಯ? ಇಹ ಲೋಕದಲ್ಲಿ ನೀನು ಮಾಡಿದಂತಹ ಸತ್ಕಾರ್ಯಗಳು ಯಾವುದಯ್ಯ? ಆ ಸತ್ಕಾರ್ಯಗಳು ನಾವು ಮಾಡಬೇಕಾದರೆ ಆ ಪರಮಾತ್ಮದಲ್ಲಿ, ಆ ಪರಮಾತ್ಮದಲ್ಲಿ ನಾವು ಕಾಣಬಹುದಯ್ಯ. ಆದರೆ ಆ ಜಗದೊಡೆಯನಾದಂತಹ ಆ ಪರಮಾತ್ಮನನ್ನು ನಾವು ಕಾಣಬೇಕಲ್ಲವೇ? ಆ ಪರಮಾತ್ಮನನ್ನು ನಾವು ನೋಡಬೇಕಲ್ಲವೇ? ಆ ಪರಮಾತ್ಮನು ನಾವು ಕಾಣಲು ನೋಡಲು ಬಯಸಬೇಕಾದರೆ ಯಾವಯ ಭಕ್ತಿ, ನಿಷ್ಠೆ, ಶ್ರದ್ಧೆ, ಆತ್ಮಶುದ್ಧಿ, ಸ್ಥಿರ ಮನಸ್ಸು, ಈ ಐದು ಗುಣಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾದರೆ ಆ ಪರಮಾತ್ಮನ ನಿಜ ರೂಪವೂ ಅಲ್ಲದೆ ಗುರು ರೂಪದಲ್ಲಿ ಕಂಗಳಿಸುವನಯ್ಯ. ಹರ ಹರ ಮಹಾದೇವ ದೇವ, ಜೈ ಭದ್ರಕಾಳಿ ರಮಣ, ಜೈ ಭಕ್ತೋದ್ಧಾರಕ, ಜೈ ಹರ ಹರ ಮಹಾದೇವ ದೇವ, ಹರ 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 ಮಹಾದೇವ ದೇವ, ಹರ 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 ಮಹಾದೇವ ದೇವ, ಹರ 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 ಮಹಾದೇವ ದೇವ. ಕೆಂಗಣೆಯ ಉರಿಗಣ್ಣು ಶ್ರೀ ಭದ್ರಕಾಳಿ ರಮಣ, ಮಹಾವೀರಭದ್ರ, ಶ್ರೀ ಮಹಾವೀರಭದ್ರ, ಜಾತಿಗಳನ್ನು ಶಿಕ್ಷಿಸಿ ಈ ಜಗದ ರಕ್ಷಣೆ ಮಾಡಿದ ಸುಮನರ ಇಚ್ಛ ಶಾಪಗರ ಶಕ್ತಿಯಿಂದ ಉದ್ಭವಿಸಿದ ವೀರಭದ್ರ, ಜಾತಿಗಳ ತಕ್ಕೊಳ್ಳ ರಕ್ಕಸರನ್ನು ಒಳ್ಳೆ ತೆಗೆಸಿ ಈ ಜಗವನ್ನು ಹಾಳು ಮಾಡಿದಂತಹ, ಈ ಜಗವನ್ನು ಹಾಳು ಮಾಡಿದಂತಹ ಕಾಲ ಹರಿಯ ನೀನು, ಕಾಲ ಹರಿಯ ನೀನು ಶೂಲವ ಧರಿಸಿ, ಶೂಲವ ಧರಿಸಿ ಗಾಯನದಿಂದರಿಸಿದ್ದ ಶೀಲವಂತರಾದ ಭಕ್ತರನ್ನು ರಕ್ಷಿಪ, ಶೀಲವಂತರಾದಂತಹ ಭಕ್ತರನ್ನು ರಕ್ಷಿಪ. ಜ್ಞಾನ ಎಂಬ ಕಗ್ಗತ್ತಲನ್ನು ಒಡೆದೋಡಿಸಿ, ಅಜ್ಞಾನ ಎಂಬ ಕಗ್ಗತ್ತಲನ್ನು ಒಡೆದೋಡಿಸಿ ಸುಜ್ಞಾನ ಎಂಬ ಜ್ಞಾನ ಜ್ಯೋತಿಯನ್ನು ಬೆಳಗಿಸಲು ಅವತಾರ ಎತ್ತಂತಹ ಮಂಜುನಾಥೇಶ್ವರನ ಹರಿದಾವರೆಗಳಿಗೆ ಜೈ ಹರ ಹರ ಮಹಾದೇವ ದೇವ. ಒಂದು ಒಮ್ಮೆ ಓಂ ನಮಃ ಶಿವಾಯ ಎನ್ನಿರಯ್ಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಈ ಜನ್ಮ ಸಾರ್ಥಕವಾಯಿತಯ್ಯ. ಏನು ಹರಿಯದೆ ಹರಿತು ಮಾಡಿದಂತಹ ಈ ಮಾನವ ಜನ್ಮ ಅನಂತ ಪಾಪಗಳಿಗೆ ಗುರಿಯಾಗಿದ್ದಾನೆ. ಇಂತಹ ಗುರಿಯಾದಂತಹ ಪಾಪಗಳನ್ನು ಕಳೆಯುವಂತಹ ಸುದಿನ, ಇಂತಹ ಸುದಿನವು ನಾವು ಒಳಗಣಿಸಿಕೊಳ್ಳಬೇಕಾದರೆ ನಾವು ಒಮ್ಮೆ ಒಂದು ದಿನಕ್ಕೆ ಒಂದಾವರ್ತಿಯಾದರೂ ಆ ಶಿವನಾಮ ಸ್ಮರಣೆ ಮಾಡಿರಯ್ಯ. ನಾಮ ಸ್ಮರಣೆ ಮಾಡಿದ್ದಾದರೆ ಅನೇಕ ಕೋಟಿ ಪಾತಂಕಗಳು ಪರಿಹಾರವಾಗಿ, ಅನಂತ ಕೋಟಿ ಪಾತಂಕಗಳ ಪರಿಹಾರವಾಗಿ ಅನಂತ ಕೋಟಿ ಪುಣ್ಯವು ಲಭಿಸುವುದು ದೇವ. ಹರ ಹರ ಮಹಾದೇವ ದೇವ, ಭದ್ರಕಾಳಿಯ ರಮಣ, ಭಕ್ತೋದ್ಧಾರಕ, ಬಲರೆ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ, ಬಲರೆ ಬಲ ಬಲರೆ ಬಲ ಬಲರೆ ರುದ್ರ, ಬಲರೆ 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 ಭಾಲ್ವರೆ, ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, ಶಿವರುದ್ರ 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 ಮಹರುದ್ರ ಶಿವರುದ್ರ ಮಹರುದ್ರ ರುದ್ರ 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 ರುದ್ರ. ಶಿವನ ಮಗಾವಿ. ಏನವ ಕೂವಿಗೆ ಹರ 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 ಮಹಾದೇವ್, ಹರ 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 ಮಹಾದೇವ್, ಹರ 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 ಮಹಾದೇವ್.